ಡ್ರೋನ್ ಪ್ರತಾಪ್ ಅವರನ್ನ ನೆನೆದು ತಾಯಿ ತುಂಬಾನೇ ಕಣ್ಣೀರು ಹಾಕಿದ್ದಾರೆ. ಏನಕ್ಕೆ ಅಂದ್ರೆ ಪ್ರತಾಪ್ಗೆ ಎಷ್ಟೊಂದೆಲ್ಲ ಅವಮಾನ ಆಗಿತ್ತು, ಎಷ್ಟೊಂದೆಲ್ಲ ಕುಸಿದು ಬಿದ್ದಿದ್ರು. ಯಾಕೆ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಅವಮಾನ ಪಡ್ಕೊಂಡಿದ್ರು ಡ್ರೋನ್ ಪ್ರತಾಪ್. ಆಮೇಲೆ ಡ್ರೋನ್ ಪ್ರತಾಪ್ ಅವರ ಒಂದು ವಿಚಾರದಲ್ಲಿ ತಂದೆ ತಾಯಿಗೂ ಕೂಡ ಬಹಳಷ್ಟು ಅವಮರ್ಯಾದೆ ಆಗಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಮಗನನ್ನ ಬಿಟ್ಟು ದೂರ ಇರ್ತಾರೆ, 3 ವರ್ಷಗಳಾಗೋಗಿರುತ್ತೆ. ಈಗ ಮಗ ಸಿಕ್ಕಿರುವುದಕ್ಕೆ ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ. ಡ್ರೋನ್ ಪ್ರತಾಪ್ನ ನಾವು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ವಿ. ಆತ ನಮ್ಮ ಮನೆಗೆ ಬರಬೇಕು ಅಂತ ತುಂಬಾ ವರ್ಷದಿಂದ ನಾವು ಕೂಡ ಕಾಯ್ತಾ ಇದ್ವಿ. ಆತ ನಮ್ಮ ಜೊತೆ ಮಾತನಾಡ್ತಿರ್ಲಿಲ್ಲ, ಫೋನ್ ಕೂಡ ಬ್ಲಾಕ್ ಮಾಡಿದ್ದ. ಈಗ ನಮಗೆ ತುಂಬಾನೇ ಖುಷಿಯಾಗಿದೆ. ಆ ಒಂದು ಆನಂದ ಬಾಷ್ಪ ಕೂಡ ಅಂತಾನೆ ಹೇಳ್ಬೋದು. ಈಗೆಂದು ತಾಯಿ ಕೂಡ ಕಣ್ಣೀರು ಹಾಕಿದ್ದಾರೆ. ನನಗೆ ನಮ್ಮ ಮಗ ಸಿಕ್ಕಿದ್ದು ವಾಪಸ್ ಸಿಕ್ಕಿದ್ದು ಬಹಳಷ್ಟು ಖುಷಿ ಇದೆ. ಸುದೀಪ್ ಸರ್ಗೆ ಮತ್ತು ಒಂದು ಟೀಮ್ಗೆ ತುಂಬಾ ಧನ್ಯವಾದ ತಿಳಿಸ್ಬೇಕು. ಎಷ್ಟು ಒಂದು ಋಣದಲ್ಲಿದ್ರೂ ಕೂಡ ಸಾಕಾಗೋದಿಲ್ಲ. ನಮಗೆ ಇವತ್ತು ತುಂಬಾನೇ ಖುಷಿ ಇದೆ. ಅವನ ಒಂದು ಸಾಧನೆ ಕಂಡು ನಮಗೆ ತುಂಬಾನೇ ಖುಷಿ ಇದೆ. ಬಿಗ್ ಬಾಸ್ ನಲ್ಲಿ ಜನರು ಇಷ್ಟೊಂದೆಲ್ಲ ಪ್ರೀತಿಯನ್ನು ತೋರಿಸ್ತಾರೆ ಅಂತ ನಾವು ನಿರೀಕ್ಷೆ ಮಾಡೇ ಇರಲಿಲ್ಲ. ಆತ ಮನೆಯೊಳಗಡೆ ಹೋಗಿದ್ದಂತ ವಿಚಾರ ತಿಳಿತು ಅಷ್ಟೇನೆ. ಅವನೇನು ನನಗೆ ಕಾಲ್ ಮಾಡಿ ಹೇಳಲಿಲ್ಲ. ಟಿವಿ ನೋಡಿದ ತಕ್ಷಣ ನಾವು ದಿನನಿತ್ಯ ಕೂಡ ನೋಡ್ತಾ ಇದ್ವಿ, ದೇವರಿಗೆ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇದ್ವಿ ಅವನು ಗೆಲ್ಲಬೇಕು ಅಂತ. ಎರಡನೇ ಸ್ಥಾನ ಪಡೆದುಕೊಂಡಿದ್ದಾನೆ, ಜೊತೆಗೆ ಜನರ ಕೋಟ್ಯಾಂತರ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ. ಅದಕ್ಕಿಂತ ಒಂದು ದೊಡ್ಡ ವಿಚಾರ ಇನ್ನೇನ್ ಬೇಕಿದೆ, ಖುಷಿ ಇನ್ನೇನ್ ಬೇಕಿದೆ ಅಂತ ಕೂಡ ಕಣ್ಣೀರಾಕಿದ್ದಾರೆ Prathap ನೆನೆದು. ಈಗ ಸದ್ಯಕ್ಕೆ Prathap ತಂದೆ ತಾಯಿ ಎಲ್ಲರೂ ಕೂಡ ಒಟ್ಟಿಗೆ ಇದ್ದಾರೆ, ಒಂದೇ ಮನೇಲಿದ್ದಾರೆ.